ಈಗ ಮಾನ್ಯ ಪತ್ರಕರ್ತ ಮಿತ್ರರೇ, ಈಗ ಮಾನ್ಯ ಪತ್ರಕರ್ತ ಮಿತ್ರರೇ, ಈಗ ಮಾನ್ಯ ಪತ್ರಕರ್ತ ಮಿತ್ರರೇ,
ಇನ್ನೀಗ ನಮ್ಮ ವಕೀಲರ ಕಲಿ ವಕೀಲರಂತ ಪೊಲೀಸ್ ಭಟ್ರು ಮಾತಾಡಿದರು. ಯಾಕಂದ್ರೆ ಸರ್ಕಾರ ಇಂಥ ಕ್ರಿಮಿನಲ್ಗಳಿಗೆ ಭಾಳ ಲೂಸ್ ಬಿಡತೈತಿ. ಎಸ್ ಪಿ ಆಗಲಿ, ಇವತ್ತು ಡಿ ಸಿ ಅವರೇ ಆಗಲಿ, ಸರ್ಕಾರದವರು ಅವ್ರಿಗೆ ಎಸ್ ಪಿ ಅವರಿಗೆ ಇಂಥವು ಯಾವತ್ತೂ ಆಗಬಾರ್ದು ಅಂತೇಳಿ ಅವರಿಗೆ ಸರ್ಕಾರದವರು ಮುನ್ನೆಚ್ಚರಿಕೆ ವಹಿಸಿ, ಅದ್ರಾಗ ವಕೀಲರು ಡಾಕ್ಟರ್ ಅಂದ್ರೆ ಒಳ್ಳೆಯ ಒಂದು ದೇಶಕ್ಕೆ ಸಮಾಜಕ್ಕೆ ಆಗಲಿ ಒಳ್ಳೆಯ ಒಂದು ಸಂಸ್ಕಾರವಂತ ಇರುವಂಥ ಒಂದು ಕೆಲಸವನ್ನು ಮಾಡುವಂಥ ಡಾಕ್ಟರ್ ಅವಶ್ಯಕವಾದಂಥ ವಕೀಲರಾಗಲಿ ಡಾಕ್ಟರ್ ಆಗಲಿ ಜನರಿಗೆ ಅತಿ ಅವಶ್ಯ ಇದ್ದವರು. ಮತ್ತು ಇಂಥವರಿಗೆ ಮಾರಣಾಂತಿಕ ಹಲ್ಲೆ ಮಾಡ್ರು ಮಾಡ್ತಾರಂದ್ರೆ ಇನ್ನು ಸಾಮಾನ್ಯ ಜನರ ಯಾವ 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 ಮಟ್ಟಿಗೆ ಮಾಡ್ತಾರೆ ಅನ್ನೋದು. ಅದಕ್ಕೆ ಸರ್ಕಾರ ಯಾವತ್ತೂ ಇದನ್ನ ಪೂರಾ ಶೀಘ್ರದಲ್ಲಿ ಸಿ ಎಂ ಅವರು, ಚೀಫ್ ಮಿನಿಸ್ಟರ್ ಅಂತ ಸಿದ್ದರಾಮಯ್ಯರಾಗಲಿ ಅಥವಾ ಡಿ ಕೆ ಶಿವಕುಮಾರ್ ಆಗಲಿ, ಇವರೆಲ್ಲ ಮತ್ತು ಹೋಮ್ ಮಿನಿಸ್ಟರ್, ನಮ್ಮ ಹೋಮ್ ಮಿನಿಸ್ಟರ್ ಇದನ್ನ ಪ್ರತಿ ಜಿಲ್ಲೆಯಾದಂಥ ಎಸ್ ಪಿಗಳಿಗೆ ಅವರಿಗೆ ಸೂಚನೆ ಕೊಡಬೇಕು. ಯಾಕಂದ್ರೆ ಈ ಏನ ಹುದ್ದೆಯಲ್ಲಿ ಇರುವಂಥ ಸ ಡಾಕ್ಟರ್ಸ್ ಆಗಲಿ ವಕೀಲರಾಗಲಿ ಇವರಿಗೆ ಯಾವತ್ತೂ ಇಂಥ ತುಚ್ಛಗಳು ಅಂತ ಮಾರಣಾಂತಿಕ ಹಲ್ಲೆ ಮಾಡುವಂಥ ಕೇಸ್ ಮಾಡಬಾರ್ದು ಅಂತೇಳಿ ಅವರಿಗೆ ಮುನ್ನೆಚ್ಚರಿಕೆ ವಹಿಸಿ ಮತ್ತು ಮಾಡಿದಂಥ ಕಠಿಣ ಶಿಕ್ಷೆ ಅವಂಗ ಗಲ್ಲು ಶಿಕ್ಷೆ ಮಾಡ್ಬೇಕಂತೇಳಿ ನಾ ಸರ್ಕಾರಕ್ಕೆ ಮನವಿ ಕೇಳ್ತೀನಿ. ಯಾಕಂದ್ರೆ ನ್ಯಾಯಾಲಯಕ್ಕೂ ಮನವಿ ಕೇಳ್ತೀವಿ. ವಕೀಲರು ಎಲ್ಲರೂ ಆಗಿ ಇಂಥ ವಕೀಲರನ್ನ ನ್ಯಾಯ ಕೊಡಿಸುವಂಥ ವಕೀಲರಿಗೆ ಹಿಂಗೆ ಮಾರಣಾಂತಿಕ ಹಲ್ಲೆ ಮಾಡ್ತಾರಂದ್ರೆ ಸಾಮಾನ್ಯ ಜನರಿಗೆ ಎಷ್ಟು ಅನ್ಯಾಯ ಆಗ್ತದ್ರಿ. ಅದಕ್ಕೆ ಈ ಅನ್ಯಾಯಗಳು ಈ ಸರ್ಕಾರ ಬಂದ್ಮೇಲೆ ಹೆಚ್ಚಿಗೆ ಹೆಚ್ಚಿಗೆ ಆಗ್ಲತ್ತಾವ. ಯಾಕಂದ್ರೆ ಇಲ್ಲಿ ನಾವು ಆ ಸರ್ಕಾರ ಈ ಸರ್ಕಾರ ಅನ್ನೋದಿಲ್ಲ, ಯಾವುದೇ ಸರ್ಕಾರ ಇದ್ರು ಒಂದು ಜನರಿಗೆ ಕೊಡುವಂತ ನ್ಯಾಯ ಕೊಡುವಂತ ಸರ್ಕಾರ ಇರಬೇಕು. ಯಾಕಂದ್ರ ಈ ಇದೇ ರೀತಿ ಆದ್ರೆ ಮನೆ ಮನೆಯಲ್ಲಿ ಮರಣ ಮಾಡ್ತಾ ಮರ್ಡರ್ ಮಾಡ್ತಾರ ಮತ್ತು ಹೊಡ್ಕೊ ತಿರುಗಾಡ್ತಾರೆ. ನ್ಯಾಯನ ಅವ್ರಿಗೆ ಶಿಕ್ಷೆ ಆಗ್ಲಿಕ್ಕಂದ್ರ ಎಲ್ಲರಿಗೆ ಮರ ಹೊಡ ಮನುಷ್ಯನಿಗೆ ಹೊಡ್ಕೊ ತಿರುಗಾಡ್ತಾರ. ಅದಕ್ಕೆ ದುಷ್ಟರ ಕಾಲ ಬರಬಾರ್ದು ಅಂತೇಳಿ ಸರ್ಕಾರದವರು ಎಚ್ಚರ ವಹಿಸಿ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಈ ಹೊಸೂರಲ್ಲಿ ನಡೆದಂತ ಕನ್ನಣ್ಣ ಅವ್ರ ವಕೀಲ ಮೇಲೆ ನಡೆದಂತ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ಕೊಡುವಂತ ಪ್ರಯತ್ನ ಮಾಡಬೇಕು. ಸರ್ಕಾರ ಇದನ್ನ ಸೆಷನ್ ಮುಂದೆ ನಡೆಯುವಂತ ಬೆಳಗಾವಿಯಲ್ಲಿ ಸೆಷನ್ ನಡೆಯುವಂತ ಗಣನೆ ತಗೊಂಡು ವಕೀಲರ ಮೇಲೆ ಬಿಜಾಪುರದಲ್ಲಿ ಆದ ಘಟನೆಯನ್ನು ಮತ್ತು ಈಗ ಹೊಸೂರಲ್ಲಿ ಆದ ಘಟನೆಯನ್ನು ಇದು ಸೆಷನ್ಸ್ ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮಾತಾಡ್ಬೇಕಂತೇಳಿ ಅವರಲ್ಲಿ ಕಳಕಳಿಯಿಂದ ಕೇಳ್ಕೊಂಡು ಮುಂದಿನ ದಿನಮಾನ ಇಂಥವೆಲ್ಲ ಆಗಬಾರ್ದು ಅಂತೇಳಿ ನನ್ನ ಎರಡು ಮಾತುಗಳು ಹೇಳ್ತೀನಿ. ಡಿ ಜಿ ಬಿರಾದರ್ ವಕೀಲರು, ವಕೀಲ ಸಂಘ ಅಧ್ಯಕ್ಷ, ಬಿಜಾಪುರ.
ಇಡೀ ದೇಶದಲ್ಲೇ ಅಕ್ಷಮ್ಯ ಅಪರಾಧ.
ಇದು ಕ್ಷಮಿಸಲಾರದಂಥ ಒಂದು ಅಪರಾಧ. ನಮ್ಮ ಬೆಂಗಳೂರಿನ ಹೊಸೂರು ಅಂದ್ರೆ ತಮಿಳುನಾಡಿನ ಬಾರ್ಡ್ರು ಮತ್ತು ಕನ್ನ ಕರ್ನಾಟಕದ ಬಾರ್ಡ್ರಿಗೆ ಹೊಸೂರು ಅಂತ ಬರುತ್ತೆ. ಆ ಹೊಸೂರಿನ ನ್ಯಾಯಾಲಯದ ಆವರಣದಲ್ಲಿ ಒಬ್ಬ ಕಣ್ಣನ್ ಅನ್ನುವಂಥ ಒಬ್ಬ ಹಿರಿಯ ನ್ಯಾಯವಾದಿ ಅಮಾನುಷವಾಗಿ ಆ ಅವರ ಆಫೀಸಲ್ಲಿ ಕ್ಲರ್ಕ್ ಅಂತ ಏನೋ ಸುದ್ದಿ ಬಂದಿದೆ, ಏನೋ ಮನಸ್ತಾಪ ಏನೋ ಇರಲಿ, ಅದನ್ನು ನ್ಯಾಯಾಲಯದ ಮುಖಾಂತರ ಬಗೆಹರಿಸ್ಕೋಬಹುದಾಗಿತ್ತು, ಆಗಲಿಲ್ಲ. ಅವನು ಪರ್ಸನಲ್ ದ್ವೇಷ ಇಟ್ಟುಕೊಂಡು ಪಬ್ಲಿಕ್ಕಲ್ಲಿ ಹಾಡು ಹಗಲೇ ದನ ಕೊಚ್ಚ ಹಾಕಿದಂಗೆ ಕೊಚ್ಚ ಹಾಕ್ತಾನಲ್ರಿ, ನಾಚಿಕೆ ಆಗ್ಬೇಕು ಈ ವ್ಯವಸ್ಥೆಗೆ ರೀ. ಸಿದ್ದರಾಮಯ್ಯನವರೇ, ಕುಂತ್ಕೊಂಡು ನಿದ್ರೆ ಮಾಡ್ತಾ ಇದ್ರಿ ನೀವು, ಎ ಸಿ ರೂಮಲ್ಲಿ ಕುಂತ್ಕೊಂಡು ನಿದ್ರೆ ಮಾಡ್ತಾ ಇದ್ದೀರಿ. ಏನ್ರಿ ತಿಂಗಳಿಗೊಬ್ಬನ ವಕೀಲನ ಮಚ್ಚಿಂದ ಕೊಚ್ಚ ಹಾಕ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದೀರಿ ನೀವು? ಆಡಳಿತ ನಡೆಸೋದನ್ನ ಅಚ್ಚುಕಟ್ಟೆ ಫಸ್ಟ್ ನಡೆಸೋದನ್ನ ಕಲ್ಸ್ರಿ ಕಲ್ಸ್ರಿ ನೀವು. ನೀವೊಬ್ಬರು ನ್ಯಾಯವಾದಿಯಾಗಿ ಆ ನ್ಯಾಯಾಲಯದಲ್ಲಿ ನೀವು ಕೆಲಸ ಮಾಡಿದವರು, ಆ ಕಷ್ಟ ಸುಖ ಬಲ್ಲವರು ನೀವು. ಈ ರೀತಿ ನಡೆದಂತ ಘಟನೆಗಳಿಗೆ ನೀವು ಇದು ನೀವು ಕಣ್ಣಾರೆ ನೋಡ್ಕೊಂಡು ನೀವು ಸುಮ್ಮನೆ ಇರೋದು ಸರಿಯಲ್ಲ. ಕಾನೂನಿನ ಕ್ರಮ ಕೈಗೊಳ್ತೀವಿ, ಅದನ್ನು ಮಾಡ್ತೀವಿ, ಇದನ್ನ ಮಾಡ್ತೀವಿ, ಕಣ್ಣೊರೆಸೋ ತಂತ್ರ ನಮಗೆ ಬೇಕಾಗಿಲ್ಲ, ನಮಗೆ ಸಮಾಧಾನ ಆಗೋದಿಲ್ಲ. ನೀವು ಮಾಡಿದ್ರಲ್ಲ ಹಲ್ಕಿತ್ರ ಹಾವಿನ ತರ ಅಡ್ವೊಕೇಟ್ಸ್ ಪ್ರೊಟೆಕ್ಷನ್ ಆಕ್ಟ್, ಅದನ್ನ ಫಸ್ಟ್ ಹಿಂತಕೊಡ್ರಿ ನೀವು. ಹಲ್ಲಿರೋ ಹಾವಿನ ತರ ಒಂದು ಆಕ್ಟ್ ಅನ್ನು ಪಾಸ್ ಮಾಡ್ರಿ, ಒಂದು ಸ್ಟೇಬಲ್ ಒಂದು ಸ್ಟ್ರಾಂಗ್ ಆಕ್ಟ್ ಅನ್ನು ಮಾಡ್ರಿ. ವಕೀಲರಿಗೆ ಒಂದು ಸೆಲ್ಫ್ ಡಿಫೆನ್ಸ್ ಆಗುವಂಥದ್ದು ಏನಾದರೂ ಒಂದು ಪ್ರೊಟೆಕ್ಷನ್, ಒಂದು ಕಮಿಟಿ ನೇಮಿಸ್ರಿ. ಏನು ಜೂರಿಸ್ಟ್ಗಳು, ನ್ಯಾಯ ಪಂಡಿತರನ್ನ ಒಂದು ನೇಮಿಸಿ ಒಂದು ಕಮಿಟಿ ಮಾಡ್ರಿ. ಆ ಕಮಿಟಿಯಲ್ಲಿ ಅವರು ಏನು ಒಪಿನಿಯನ್ ಕೊಡ್ತಾರೆ, ರಿಪೋರ್ಟ್ ಕೊಡ್ತಾರೆ, ಅದ್ರ ಪ್ರಕಾರ ಎಲ್ಲ ಜಿಲ್ಲೆಯವರನ್ನ ಕರೆಸಿರಿ, ಹಿರಿಯರನ್ನ, ಎಲ್ಲ ಜಿಲ್ಲಾ ಅಧ್ಯಕ್ಷರನ್ನ ಕರೆಸಿರಿ, ಬಾರ್ ಕಮಿಟಿ ಅವ್ರನ್ನ ಕರೆಸಿ ಒಂದು ಮೀಟಿಂಗ್ ಕಂಡಕ್ಟ್ ಮಾಡ್ರಿ. ಏನು ಮೂರನೇ ಮಾಡಿ ವಿಧಾನಸೌಧದಲ್ಲಿ ಮೀಟಿಂಗ್ ಕಂಡಕ್ಟ್ ಮಾಡ್ರಿ, ಏನ್ ತಪ್ಪಿಲ್ಲ. ಹಾಡೋಗ್ಲೇ ಕೊಚ್ಚ ಕೊನೆ ಏನು ಪ್ರಾಣಿಗಳ ನಾಯ್ಕು ಕೊಚ್ಚ ಹಾಕಿದಂಗೆ ಕೊಚ್ಚ ಹಾಕಿದಾನ ಅವನು. ಅವನ ಮೇಲೆ ಸೂಕ್ತ ಕ್ರಮ ಇಮಿಡಿಯೇಟ್ಲಿ ತಗೋಬೇಕು. ಆಮೇಲೆ ಅವ ಮಾಡಿದಂಥ ಕೃತ್ಯ ಆ ಅಕ್ಯೂಸ್ಡ್ಗೆ ಮರಣದಂಡನೆನೇ ಮಾಡಬೇಕು ಅಂತ ನಾವು ವಕೀಲರ ಪರವಾಗಿ, ಜಿಲ್ಲಾ ವಕೀಲರು, ವಿಜಯಪುರ ಜಿಲ್ಲಾ ವಕೀಲರ ಸಂಘದ ಪರವಾಗಿ ಮತ್ತು ರಾಜ್ಯ ವಕೀಲರ ಸಂಘದ ಪರವಾಗಿ ನಾನು ಕೇಳ್ಕೊಳ್ತೀನಿ. ಇದನ್ನ ಮಾಡಬೇಕು. ಆ ಕಾನೂನನ್ನ, ಏನು ವಕೀಲ ರಕ್ಷಣೆ ಕಾನೂನನ್ನ ಶೀಘ್ರವಾಗಿ ಜಾರಿ ಮಾಡಬೇಕು. ನಾಲ್ಕು ದಿವಸ ಆರ್ಭಟ ಮಾಡಿಬಿಟ್ಟು ಪತ್ರಿಕೆಯಲ್ಲಿ ಪಾಟೀಲ್ ವಕೀಲರು, ಡಾಕ್ಟರ್ ತಳೆವಾಡ್ ಪಾಟೀಲ್ ವಕೀಲರು.
ಬಗ್ಗೆ ಕರುಣೆ ತೋರದೆ ಸಂಘದ ಯಾವತ್ತು ನ್ಯಾಯವಾದಿಗಳ ಸದಸ್ಯರು ಅವರ ಪರವಾಗಿ ವಾದ ಮಾಡಲು ವಕೀಲ ಪತ್ರವನ್ನು ಹಾಕಬಾರದು ಅಂತ ಸಂಘದ ಸದಸ್ಯರ ಒಕ್ಕೂಟಗಳಿಂದ ನಿರ್ಣಯಿಸಲಾಯಿತು. ಮತ್ತು ಇವತ್ತಿನ ನ್ಯಾಯಾಲಯಗಳ ಕಾರ್ಯಕಲಾಪದಿಂದ ಮತ್ತು ಕಂದಾಯ ಇಲಾಖೆಯ ಪ್ರಕರಣದಿಂದ ಮತ್ತು ಗ್ರಾಹಕರ ಪ್ರಕರಣದಿಂದ ದೂರ ಉಳಿದು ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯ ಸಮಗ್ರ ರೀತಿಯಲ್ಲಿ ತನಿಖೆಯೊಂದಿಗೆ ಪ್ರಕರಣ ವಿಚಾರಿಸಬೇಕಂತ ಮನವಿ ಎಂದು ಬಿಜಾಪುರ ಜಿಲ್ಲಾ ನ್ಯಾಯವಾದಿಗಳ ಸಂಘವು ಈ ದಿನದ ಕೋರ್ಟ್ ಕಲಾಪಗಳಿಂದ ಸಂಘದ ಸದಸ್ಯರೆಲ್ಲ ಸರ್ವಾನುಮತ ಒಕ್ಕೂಟದಿಂದ ಸರ್ಕಾರವನ್ನು ಒತ್ತಾಯ ಶಾಂತಿಯುತ ಸಂಘದ ಅವರನ್ನು ಬೈಕ್ ಜಾಥೆಯಿಂದ ಮನವಿ ಸಲ್ಲಿಸಲು ಮತ್ತು ಇಂಥ ಪ್ರಕರಣ ಮುಂದುವರೆದಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಉಗ್ರವಾದ ಹೋರಾಟವನ್ನು ವಕೀಲರು ಮಾಡುತ್ತಾರಂತ ಹೇಳಿ.